ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಇವತ್ತು ಒಂದು ಹೆಲ್ದಿ ಆದಂಥ ಲಾಡು ಮಾಡ್ತಾಯಿದ್ದೀನಿ. ಅಂದರೆ ನಾವು ಸಜ್ಜಾ ಕಿಚಡಿ ಮಾಡೋದು, ಸಜ್ಜಾ ರೊಟ್ಟಿ ಮಾಡೋದು ಪ್ರತಿಯೊಂದೂ ನಾನು ತೋರಿಸಿದ್ದೀನಿ. ಇವಾಗೆಲ್ಲ ತುಂಬ ವೀಕ್ನೆಸ್ ಇರ್ತಾರಲ್ವ, ಮೂಳೆ ಗಟ್ಟಿ ಇರಲ್ಲ, ಮಕ್ಳಿಗೂ ಅಷ್ಟೇ ತುಂಬಾ ಇಷ್ಟ ಆಗೋಂಥ sajja ಲಾಡು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಸಜ್ಜಾ ಹಿಟ್ಟು ಮತ್ತು ಇದು ಬೇಕ್ರಿಲಿ ಸಿಗುತ್ತೆ ನೋಡಿ, ಬಾದಾಮ್ ಪೌಡರು, ಕೇಕಿಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರದ್ದು ನಾನು ಬಾದಾಮ್ ಪೌಡರು ಮತ್ತು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಾಲು ಪೌಡರು, ಕೊಬ್ಬರಿ, ಬಾದಾಮಿ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುಪ್ಪ ಮತ್ತು ಸ್ವಲ್ಪ ಹಾಲು, ಜಾಯಿಕಾಯಿ ಪುಡಿ ಮತ್ತು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಳ್ಳನ್ನು ತೊಗೊಂಡಿದ್ದೀನಿ, ಬಟ್ ಮರ್ತುಬಿಟ್ಟು ನಾನು ಹಾಕಲೇ ಇಲ್ಲ. ಬಟ್ ನೀವು ಎಳ್ಳು ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ಅಂದರೆ ನಾವು ಡ್ರೈ ಫ್ರೂಟ್ಸ್ನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಸಣ್ಣ ಕಟ್ ಮಾಡ್ಕೋಬೇಕು, ಯಾಕೆಂದರೆ ಲಾಡು ಕಟ್ಟೋದಕ್ಕೆ ನಾವು ಸಣ್ಣ ಕಟ್ ಮಾಡ್ಕೊಂಡಷ್ಟು ನಮಗೆ ನೀಟಾಗಿ ಇರುತ್ತೆ. ಮತ್ತು ತಿನ್ನೋದಕ್ಕೂ ಅಷ್ಟೇ ಸೆಂಟ್ರಲ್ಲಿ ಸಿಕ್ಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಇವಾಗ ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಇವಾಗ ಸ್ವಲ್ಪ ಬೇಕು ಅಂದರೆ ನೀವು ತುಪ್ಪ ಹಾಕೋಬೋದು, ಇಲ್ಲ ಅಂದರೆ ಅದೇ ಸ್ವಲ್ಪ ತುಪ್ಪಗೆ ಸ್ವಲ್ಪ ಹಿಟ್ಟನ್ನ ಚೆನ್ನಾಗಿ ನಾವು ಹಾಗೇ ಹುರಿಬೇಕು ತುಪ್ಪ ಹಾಕೋದಕ್ಕಿಂತ ಮುಂಚೆ. ಏಕೆಂದರೆ ಅದು ಸ್ವಲ್ಪ ಹಸಿ ವಾಸನೆ ಏನಿರುತ್ತೆ ಅದು ಹೋಗಬೇಕು. ಹಾಗಾಗಿ ನಾನು ರೊಟ್ಟಿಗೆ ಅಂತ ಹಿಟ್ಟು ಮಾಡಿಸಿದ್ದೆ, ಅದರಲ್ಲೇ ನಾನು ಲಾಡು ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಮಿಕ್ಸಿಲಿ ಮಾಮೂಲಿ ಫಸ್ಟು ಸಜ್ಜಾನ ಹುರಿದ್ಬಿಟ್ಟು ಆಮೇಲೆ ಮಿಕ್ಸಿಲಿ ಪುಡಿ ಮಾಡಿ ನೀವು ಈ ರೀತಿ ಮಾಡ್ಬೋದು. ಅಂದರೆ ನಾನು ಹಿಟ್ಟನ್ನು ಡೈರೆಕ್ಟ್ ಹಾಗೆ ಮಾಡೋಕ್ಕಾಗಲ್ಲಲ್ವ, ಅದಕ್ಕೆ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಫಸ್ಟು ಹುರ್ಕೋಬೇಕು. ಬೇಕು ಅಂದರೆ ತುಪ್ಪ ಹಾಕ್ಕೊಳ್ಳಿ ಸ್ವಲ್ಪ, ಚೆನ್ನಾಗಿರುತ್ತೆ. ಸ್ಮೆಲ್ಲು ಅಷ್ಟೇ ಘಮ ಘಮ ಅಂತ ಬರುತ್ತೆ. ಚೆನ್ನಾಗಿ ಹುರಿಬೇಕು. ಅಂದರೆ ಮೀಡಿಯಮ್ ಫ್ಲೋಲಿ ನಾವು ಉರಿ ಇಟ್ಕೊಂಡು ನಾವು ಹುರಿಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಹಾಲು ಪೌಡ್ರು ಬಿಟ್ಟು ಗ್ಯಾಸೆಲ್ಲ ಆಫ್ ಮಾಡಿಬಿಟ್ಟು ಹಾಲು ಪೌಡ್ರು ಮತ್ತು ನಾನು ಬಾದಾಮಿ ಪುಡಿ ತೊಗೊಂಡಿದ್ದೀನಲ್ಲ, ಅಂದರೆ ಬೇಕ್ರಿಲಿ ಕೇಕಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ, ಆ ಥರ ನಾನು ಬಾದಾಮಿ ಪೌಡ್ರು ತೊಗೊಂಡಿದ್ದೀನಿ. ಅಂದರೆ ಬರೀ ಹಾಗೇ ಮಾಡೋದಕ್ಕಿಂತ ಈ ರೀತಿ ಹಾಲು ಪೌಡ್ರು, ಬಾದಾಮಿ ಪೌಡ್ರು ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲೂ ಶುಗರ್ ಇರೋದ್ರಿಂದ ನಾನು ಶುಗರ್ನ ಎಷ್ಟು ಬೇಕೋ ಅಷ್ಟು, ಅಂದರೆ ಕೆಲವ್ರಿಗೆ ಸ್ವೀಟು ಜಾಸ್ತಿ ಬೇಕು ಅಂತ ಅನಿಸುತ್ತೆ, ಅಂಥವ್ರು ಜಾಸ್ತಿ ಹಾಕ್ಕೋಬೋದು. ಇದರಲ್ಲಿ ನಾನು ಸಕ್ಕರೆನ ಹಾಗೆ ಹಾಕ್ತಾಯಿಲ್ಲ, ಪುಡಿ ಮಾಡಿಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ಸ್ವೀಟನ್ನು, ಏಕೆಂದರೆ ನಾವು ಬಾದಾಮಿ ಪೌಡರಲ್ಲೂ ಸ್ವೀಟ್ ಇರೋದ್ರಿಂದ ನಾವು ಶುಗರ್ನು ಜಾಸ್ತಿ ಹಾಕ್ಕೋಬಾರ್ದಲ್ವ, ಹಾಗಾಗಿ ಆ ಒಂದು ಮೀಡಿಯಮಲ್ಲಿ ಹಾಕ್ಕೋತಾ ಇದ್ದೀನಿ.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಗಂಟು ಗಂಟಾಗಿರೋದ್ರಿಂದ ನಾವು ಮತ್ತೆ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವಾ, ಸ್ವಲ್ಪ ಒಂದೇ ಕಡೆ ಇರಬಾರ್ದಲ್ಲ. ಹಾಗಾಗಿ ಇದ್ರ ಜೊತೆಗೆ ನಾನು ತುರಿದಿರೋಂಥ ಕೊಬ್ಬರಿ ಪುಡಿನ ಹಾಕೋತಾ ಇದ್ದೀನಿ. ನೀವು ಕೊಬ್ಬರಿ ಪುಡಿ ಬೇಕು ಅಂದರೆ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಮೇಲ್ಗಡೆ ಡೆಕೋರೇಷನ್ಗೆ ಅಂತ ಮಾಡ್ಕೋಬೋದು, ಹಾಗೆ ಬೇಕಾದ್ರೂ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಜಾಯ್ಕಾಯಿ ಪೌಡರು ಮತ್ತು ಏಲಕ್ಕಿ ಪೌಡರು ಇದೆರಡು ಹಾಕಲೇಬೇಕು. ಸ್ವೀಟ್ ಮಾಡುವಾಗ ನಾವು ಇದೆರಡೂ ನಾವು ಹಾಕೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಜಾಯ್ಕಾಯಿ ಪೌಡರು, ಏಲಕ್ಕಿ ಪೌಡರ್ ಎಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ನಾನು ಇದ್ರ ಜೊತೆಗೆ ಎಳ್ಳನ್ನು ನಾನು ತೊಗೊಂಡಿದ್ದೆ, ಬಟ್ಟು ಮರ್ತೇ ಹೋಗ್ಬಿಡ್ತು, ಜ್ಞಾಪಕನೇ ಬರಲಿಲ್ಲ. ನೋಡಿ, ಈ ರೀತಿ ಗಂಟಾಗಿರುತ್ತೆ. ನೀವು ಕೈಲಿ ಮಿಕ್ಸ್ ಮಾಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ, ಯಾಕೆಂದರೆ ಹಿಟ್ಟು ಚೆನ್ನಾಗಿ ಹುರಿದಿರುವಾಗ ಬಿಸಿ ಇರುತ್ತಲ್ಲ, ಬೇಗ ಗಂಟಾಗ್ಬಿಡುತ್ತೆ. ಹಾಗಾಗಿ ಇದನ್ನು ನಾನು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಜಾರು, ಅದಕ್ಕೇ ಇದನ್ನು ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ಒಂದು ಸುತ್ತು ಆಡಿಸ್ಕೊಂಬಿಟ್ರೆ ನಮಗೆ ಚೆನ್ನಾಗಿ ಮಿಕ್ಸಿಂಗ್ ಬರುತ್ತೆ. ಆವಾಗ ನಮಗೆ ಲಾಡು ಕಟ್ಟೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟು ಒಂದೇ ಹದದಲ್ಲಿರುತ್ತೆ. ಹಾಗಾಗಿ ಈಗ ಎಲ್ಲ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ನಾನು ಹುರಿದಿಟ್ಟಿರೋ ಅಂಥ ಬಾದಾಮಿ ಗೋಡಂಬಿನ ಹಾಕೋತಾ ಇದ್ದೀನಿ. ಇವಾಗ ನೀವು ಬೇಕಾದ್ರೆ ಎಳ್ಳನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಸೈಡ್ಗೆ ಎತ್ತಿಟ್ಬಿಟ್ಟು ನಾನು ಮರ್ತ್ಬಿಟ್ಟೆ. ನೀವು ಈ ಹಂತದಲ್ಲಾದ್ರೂ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಲಾಡು ಕಟ್ಟಾದ್ಮೇಲೆ ಬೇಕಾದರೂ ಮೇಲ್ಗಡೆ ಬೇಕಾದ್ರೂ ನೀವು ಡೆಕೋರೇಷನಿಗೆ ಬೇಕಾದ್ರೂ ಮಾಡ್ಕೋಬೋದು. ಬಟ್ ನಾನು ಮಿಸ್ಸಾಗಿ ಅದು ಸ್ಕಿಪ್ ಆಗಿದೆ. ನೀವು ಬೇಕು ಅಂದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಹಾಕಿದ್ರೆ. ಹಾಗಾಗಿ ಇವಾಗ ನೋಡಿ, ಎಲ್ಲ ಇದು ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೋಬೇಕು. ಏಕೆ ಅಂದರೆ ನಾವು ಸಕ್ಕರೆ ಪುಡಿ ಮತ್ತು ಬಾದಾಮ್ ಪೌಡರು ಶುಗರ್ ಇರೋದ್ರಿಂದ ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಲಾಡು ಕಟ್ಟೋದಕ್ಕೆ ಒಂದು ಹದ ಬರುತ್ತೆ, ಇಲ್ಲಾಂದರೆ ತುಂಬ ತೆಳುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಾವು ಒಟ್ಟಿಗೆ ನಾನು ಫುಲ್ಲು ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಉಂಡೆ ಕಟ್ತೀನಿ ಅಂದರೆ ನೀವು ಹಾಗೆ ಬೇಕಾದರೂ ಮಾಡ್ಬೋದು.
ಬರ್ಬೇಡ.
ಅಂದರೆ ಒಂದು ಹದಕ್ಕೆ ನೀವು ಹಾಲು ಸ್ವಲ್ಪ ಹಾಕ್ಕೊಂಡು ಕರೆಕ್ಟಾಗಿ ಒಂದು ಚಪಾತಿ ಹಿಟ್ಟನ್ನು ಅದಕ್ಕೆ ನೀವು ಫುಲ್ಲು ಎಲ್ಲ ಕಲಿಸ್ಬಿಟ್ಟು ನೀವು ಲಾಡು ಕಟ್ಬೋದು.
ಕೃಷ್ಣ ಜನ್ಮಾಷ್ಟಮಿ ಆದ್ಮೇಲೆ ಹೋಗ.
ನಾನು ಇಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು ಈ ರೀತಿ ಕಟ್ತಾಯಿದ್ದೀನಿ.
ಈಗಲೇ ಬರಲ್ಲ, ಇನ್ನೂ ಮಾಸ.
ಯಾವ ರೀತಿ ಬೇಕಾದ್ರೂ ಕಟ್ಬೋದು, ಇಲ್ಲಾಂದರೆ ಸ್ವೀಟ್ ಥರ ನೀವು ಶೇಪ್ ಬೇಕಾದ್ರೂ ಮಾಡಿಕೊಂಡು ಆ ರೀತಿಯೂ ಮಾಡ್ಬೋದು.
ಬರ್ತೀನಿ ಅಂದರೆ
ಇದಂದರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ, ಅಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ ಕಟ್ಟಾದಮೇಲೆ.
ಬರ್ತಾರೆ, ಬರದೆ ಹೋದ್ರೆ ಭಾನುವಾರ
ಬಟ್ ಹಾಲು ಹಾಕಿರ್ತೀವಲ್ಲ, ಸಕ್ಕರೆ ಪುಡಿ ಹಾಕಿರೋದ್ರಿಂದ ಹಾಲು ಹಾಕಿದಾಗ ಸ್ವಲ್ಪ ತೆಳುವು ಅನ್ಸುತ್ತೆ ಅಷ್ಟೇ ಸ್ಟಾರ್ಟಿಂಗಲ್ಲಿ.
ತಲೆ ಹೊಡೆಸ್ಕೊಂಡು.
ಆಮೇಲೆ ನೀವು ಬೇಕಾದ್ರೆ ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಉಂಡೆ ಕಟ್ಕೊಂಡ್ರೆ ಸಾಕು, ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ.
ಹುಡುಗಿ ಮೀಟ್ ಮಾಡ್ಕೊಂಡು
ಒಂದು ಸಲ ಟ್ರೈ ಮಾಡಿ. ಏಕೆಂದರೆ ನಾವು ಸಜ್ಜಾ ಕಿಚೂಡಿ, ರೊಟ್ಟಿ ಎಲ್ಲ ಮಾಡ್ತೀವಿ.
ಹೋಗ್ತೀಯಲ್ಲ.
ಕೆಲವ್ರಿಗೆ ಪಾಪ ಶುಗರ್ ಇರೋರಿಗೆ ಇಷ್ಟ ಆಗುತ್ತೆ ಸ್ವೀಟ್ ಏನಾದರೂ ತಿನ್ನಬೇಕು ಅಂತ. ಅಂಥವ್ರಿಗೆ ಈ ರೀತಿ ನೀವು ಅಂದರೆ ಸ್ವೀಟ್ ಕಡಿಮೆ ಹಾಕ್ಬಿಟ್ಟು ನೀವು, ಇಲ್ಲಾಂದರೆ ಸಕ್ಕರೆ ಪುಡಿ ಬದಲು ನೀವು ಬೆಲ್ಲದ ಪುಡಿ ಬೇಕಾದರೂ ಹಾಕಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಕೊಡು, ಒಂದು 2000 ರೂಪಾಯಿ ತಂದು ಕೊಡ್ತೀನಿ.
ಇದು ಸ್ವಲ್ಪ ಒಡೆಸೋ ಥರ ಆಗುತ್ತಲ್ವ, ಸ್ವಲ್ಪ ಗಟ್ಟಿ ಕಟ್ಟೋಕೆ ಹೋದಾಗ ಆವಾಗ ನೀವು ಸ್ವಲ್ಪ ಚೆನ್ನಾಗಿ ಮಿದ್ಬಿಟ್ಟು ಈ ರೀತಿ ಉಂಡೆ ಕಟ್ಟಿರಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ.
ಇನ್ನೂ 2 ತಿಂಗಳು
ಮಕ್ಕಳಿಗಂತೂ ನಿಜ ಸಖತ್ ಇಷ್ಟ ಆಗುತ್ತೆ.
ಫಂಕ್ಷನ್.
ನಾವು ಬೇರೆ ಬೇರೆ ರೀತಿ ಲಾಡು ಎಲ್ಲ ಮಾಡ್ತಾ ಇರ್ತೀವಲ್ವ, ಅದ್ರ ಬದಲು ಈ ರೀತಿ ಒಂದು ಹೆಲ್ದಿ ಆದಂಥ ಒಂದು ಲಾಡನ್ನ ಮನೇಲೇ ಮಾಡ್ಕೋಬೋದು. ನಾನು ಹೀಗೆ ಒಂದೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಹೀಗೆ ಎಲ್ಲದು ಉಂಡೆನ ಕಟ್ಟಿ ರೆಡಿ ಮಾಡಿದ್ದೀನಿ.
ಅಂತ ಪರ್ಫೆಕ್ಟಾಗಿ
ಟೇಸ್ಟು ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪರ್ಫೆಕ್ಟಾಗಿ.
Thank you for watching.